ನಮಸ್ಕಾರ ಫ್ರೆಂಡ್ಸ್, ಇದು ವಿಡಿಯೋ ಮಂಜು. ಇಂದು ನಾವು ಭೇಟಿ ಕೊಡುತ್ತಿದ್ದೇವೆ ಇತಿಹಾಸ, ಶ್ರದ್ಧೆ ಮತ್ತು ಶಾಂತಿಯ ಸಂಕೇತವಾಗಿರುವ ಚಮತ್ಕಾರಿ ದೇವಾಲಯ ಶರಾವತಿಯ ರಣರಂಗದ ಮಧ್ಯೆ ಪ್ರಕೃತಿಯ ಪುಳಕದ ನಡುವೆ ಇದು ಜೋಗ ಜಲಪಾತದ ಹತ್ತಿರದ ಏಕಶಿಲಾ ದ್ವಿಮುಖ ಶ್ರೀ ಚಾಮುಂಡೇಶ್ವರಿ ದೇವಾಲಯ. ಈ ದೇವಾಲಯದಲ್ಲಿ ದೇವಿ ಚಾಮುಂಡೇಶ್ವರಿ ದೇವಿಯ ದ್ವಿಮುಖ ವಿಗ್ರಹವಿದೆ. ಒಂದು ಮುಖ ಪೂರ್ವಾಭಿಮುಖ, ಇನ್ನೊಂದು ದಕ್ಷಿಣಾಭಿಮುಖವಾಗಿ ಪೂರ್ಣ ಶಕ್ತಿಯ ಪ್ರತಿಕೃತಿಯಂತೆ ಇಲ್ಲಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಈ ಪುಣ್ಯಸ್ಥಳದ ಹಿಂದೆ ಇತಿಹಾಸ, ಶಕ್ತಿ ಹಾಗೂ ಅನೇಕ ರಹಸ್ಯಗಳ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ.
ಜೋಗ್ ಎಂಬ ಪ್ರದೇಶವು ಸುತ್ತಮುತ್ತಲು ಗುಡ್ಡಬೆಟ್ಟಗಳಿಂದ ಕೂಡಿರುವ ಸ್ಥಳವಾಗಿದೆ. ಶರಾವತಿ ನದಿಯ ನೀರು ಕಣಿವೆಗಳ ನಡುವೆ ಹರಿದು ಎತ್ತರದಿಂದ ಧುಮ್ಮಿಕ್ಕುತ್ತಿರುವುದರಿಂದ ಈ ಊರಿಗೆ ಜೋಗ ಜಲಪಾತ ಅಥವಾ Jogfalls ಎಂಬುದಾಗಿ ಕರೆಯಲಾಗಿದೆ ಎಂಬುದು ಪ್ರತೀತಿ. ತ್ರೇತಾಯುಗದಲ್ಲಿ ಶ್ರೀರಾಮರು ತನ್ನ ವನವಾಸಕ್ಕೆಂದು ಈ ಪ್ರದೇಶಕ್ಕೆ ಭೇಟಿ ನೀಡಿದ್ದರು. ಆ ಸಂದರ್ಭದಲ್ಲಿ ಸೀತಾಮಾತೆಯವರಿಗೆ ಬಾಯಾರಿಕೆಯಾಯಿತೆಂದು, ಬಾಯಾರಿಕೆ ನೀಗಿಸಲು ಬಾಣ ತೆಗೆದುಕೊಂಡು ವರುಣನನ್ನು ಹಾಗೂ ಭೂಮಾತೆಯನ್ನು ಪ್ರಾರ್ಥಿಸಿಕೊಂಡು ಬಾಣವನ್ನು ಬಿಟ್ಟಾಗ ಬಾಣ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥವೆಂಬ ಸ್ಥಳದಲ್ಲಿ ಭೂಮಿಗೆ ನಾಟಿ ಭೂಮಿಯಿಂದ ಜಲವು ಚಿಮ್ಮಿ ಬಂದಿತ್ತೆಂದು, ಆ ಜೀವಜಲವನ್ನು ತಂದು ಸೀತಾದೇವಿಯ ಬಾಯಾರಿಕೆಯನ್ನು ತೀರಿಸಿದರೆಂದು ಪ್ರತೀತಿ. ಇದೇ ಜಲವು ಮುಂದೆ ನದಿಯಾಗಿ ಹರಿದು ಸಮುದ್ರ ಸೇರುತ್ತಿದೆ. ಅಂದಿನಿಂದ ಈ ನದಿಗೆ ಶರಾವತಿ ನದಿ ಎಂದು ಕರೆಯಲಾಗಿದೆ ಎಂಬುದು ಕೂಡ ಪುರಾಣಗಳಲ್ಲಿ ಪ್ರಸ್ತಾಪವಾಗಿದೆ. ಈ ಶರಾವತಿ ನದಿಯು ಕಣಿವೆ ಪ್ರದೇಶಗಳಲ್ಲಿ ಗುಡ್ಡಬೆಟ್ಟಗಳ ನಡುವೆ ಸುಮಾರು 144 ಕಿಲೋಮೀಟರ್ ದೂರಕ್ಕೆ ಹರಿದು ಬಂದು ಸಾಗರ ತಾಲೂಕಿನ ಜೋಗ ಎಂಬ ಪ್ರದೇಶದಲ್ಲಿ ಸುಮಾರು 960 ಅಡಿಗಳ ಎತ್ತರದಿಂದ 4 ಕವಲುಗಳಾಗಿ ಧುಮ್ಮಿಕ್ಕಿ ಬೀಳುತ್ತದೆ. ಇವುಗಳಿಗೆ ರಾಮ, ಲಕ್ಷ್ಮಣ, ಭರತ ಹಾಗೂ ಸೀತೆ ಎಂಬುದಾಗಿ ಹೆಸರಿಸಲಾಗಿತ್ತು. ನಂತರದ ದಿನಗಳಲ್ಲಿ ಅವುಗಳನ್ನು ಬ್ರಿಟಿಷರು ರಾಜ, ರೂರಲ್ ರಾಕೆಟ್ ಹಾಗೂ ರಾಣಿ ಎಂದು ಹೆಸರಿಸಿದರೆಂದು ತಿಳಿದುಬಂದಿದೆ. ಆ ದೃಶ್ಯವನ್ನು ನೋಡಿದ ಮೈಸೂರು ರಾಜ್ಯದ ದಿವಾನರಾಗಿದ್ದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಎಂತಹ ಅದ್ಭುತ ಶಕ್ತಿ ಅಡಗಿದೆ ಹಾಗೂ ಇಂತಹ ಅದ್ಭುತ ಶಕ್ತಿಯ ವ್ಯರ್ಥವಾಗುತ್ತಿದೆ ಇಲ್ಲಿ ಎಂದು ಆಗಿನ ಮೈಸೂರಿನ ಮಹಾರಾಜರಾಗಿದ್ದಂತಹ ಕೃಷ್ಣರಾಜ ಒಡೆಯರವರಿಗೆ ತಿಳಿಸುತ್ತಾರೆ. ಇಡೀ ರಾಜ್ಯಕ್ಕೆ ಬೆಳಕು ನೀಡಬಹುದಾದ ವಿದ್ಯುತ್ತನ್ನು ತಯಾರಿಸಬಹುದೆಂದು ಮನವರಿಕೆ ಮಾಡಿಕೊಡುತ್ತಾರೆ. ತಡಮಾಡದೆ ಮಹಾರಾಜರು ರಾಜ್ಯದ ತಂತ್ರಜ್ಞರನ್ನು ಈ ಪ್ರದೇಶಕ್ಕೆ ಕಳುಹಿಸಿ ಸರ್ವೆ ನಡೆಸುತ್ತಾರೆ. ಈ ಯೋಜನೆಯನ್ನು ಪೂರ್ಣಗೊಳಿಸಲು ಹೆಚ್ಚಿನ ಪ್ರಮಾಣದ ಹಣದ ಅವಶ್ಯಕತೆ ಇದೆ. ಗುಡ್ಡ, ಬೆಟ್ಟ, ಪ್ರಪಾತವಿರುವುದರಿಂದ ಕಷ್ಟಸಾಧ್ಯ ಎಂದು ವರದಿಯಲ್ಲಿ ತಿಳಿಸುತ್ತಾರೆ.
ಈ ವರದಿಯನ್ನು ನೋಡಿದ ಮಹಾರಾಜರು ಜೋಗ ಪ್ರದೇಶಕ್ಕೆ ಖುದ್ದಾಗಿ ಭೇಟಿ ನೀಡುತ್ತಾರೆ. ಈಗಿನ ರಾಜಾಕಲ್ಲಿನ ಸ್ಥಳಕ್ಕೆ ಬಂದು ಪ್ರಪಾತದಲ್ಲಿ ಸ್ಥಾಪಿಸಿರುವ MGH ಜಲವಿದ್ಯುತ್ ಪ್ರದೇಶದ ಜಾಗವನ್ನು ನೋಡಿದ ಮಹಾರಾಜರಿಗೆ ಇಂತಹ ಪ್ರಪಾತದ ಕೆಳಭಾಗದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸುವುದು ಮಾನವನಿಂದ ಸಾಧ್ಯವಿಲ್ಲ. ಇಡೀ ರಾಜ್ಯದ ಹಣವನ್ನು ಇಲ್ಲಿ ವಿನಿಯೋಗಿಸಿ ಯೋಜನೆ ಯಶಸ್ವಿಯಾಗದಿದ್ದರೆ ರಾಜ್ಯದ ಬೊಕ್ಕಸ ಖಾಲಿಯಾಗುತ್ತದೆ ಎಂದು ಮಹಾರಾಜರು ಈ ಯೋಜನೆ ಬಗ್ಗೆ ನಾಡದೇವತೆ ಹಾಗೂ ತಮ್ಮ ಕುಲದೇವತೆಯಾದ ಚಾಮುಂಡೇಶ್ವರಿ ಅಮ್ಮನವರ ಬಳಿ ಪ್ರಾರ್ಥಿಸುತ್ತಾರೆ. ರಾತ್ರಿ ಮಹಾರಾಜರು ಅಲ್ಲೇ ಐಬಿಯಲ್ಲಿ ಮಲಗುವ ಮುನ್ನ ತಮ್ಮ ರಾಜ್ಯದ ನಾಡದೇವತೆ ಹಾಗೂ ತಮ್ಮ ಕುಲದೇವತೆಯೂ ಆಗಿರುವ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಬಳಿ ತಾನೊಂದು ಗೊಂದಲದಲ್ಲಿ ಸಿಲುಕಿರುವುದಾಗಿ ಹಾಗೂ ಆ ಗೊಂದಲಕ್ಕೆ ಪರಿಹಾರವನ್ನು ಸೂಚಿಸುವಂತೆ ಪ್ರಾರ್ಥಿಸಿ ನಿದ್ರಿಸುತ್ತಾರೆ. ಸಮಯ ಬೆಳಗಿನ ಜಾವ 3:30ರ ಸುಮಾರಿಗೆ ಮಹಾರಾಜರ ಕನಸಿನಲ್ಲಿ ಕಾಣಿಸಿಕೊಂಡ ದೇವಿಯು ಏಕಶಿಲೆಯಲ್ಲಿ ತನ್ನ ದ್ವಿಮುಖ ದರ್ಶನವನ್ನು ನೀಡಿ ತನ್ನನ್ನು ಇದೇ ರೀತಿಯಲ್ಲಿ ಒಂದೇ ಶಿಲೆಯಲ್ಲಿ ಕೆತ್ತಿಸಿ ಯೋಜನೆ ಕೈಗೊಳ್ಳುವ ಪ್ರದೇಶದಲ್ಲಿ ಪ್ರತಿಷ್ಠಾಪಿಸಿ, ನೀನು ಕೈಗೊಳ್ಳಬೇಕೆಂದಿರುವ ಯೋಜನೆಯನ್ನು ಪ್ರಾರಂಭಿಸು, ಯಾವುದೇ ವಿಪತ್ತುಗಳು ಸಂಭವಿಸದಿರುವ ಹಾಗೆ ಯೋಜನೆ ಸಂಪೂರ್ಣವಾಗುವವರೆಗೆ ತಾವೇ ರಕ್ಷಣೆಗೆ ನಿಲ್ಲುವುದಾಗಿ ತಿಳಿಸಿದಂತೆ ಗೋಚರವಾಗುತ್ತದೆ. ಮಹಾರಾಜರು ವಿಶ್ವೇಶ್ವರಯ್ಯನವರನ್ನು ಕರೆದು ಶಿಲ್ಪಿಗಳನ್ನು ಕರೆಯಿಸಿ ಮಹಾರಾಜರು ತಮಗೆ ಬೆಳಗಿನ ಜಾವದಲ್ಲಿ ತಮಗೆ ದರ್ಶನ ನೀಡಿದ ದೇವಿಯ ರೂಪದ ವರ್ಣನೆಯನ್ನು ತಿಳಿಸುತ್ತಾರೆ ಹಾಗೂ ಮೂರ್ತಿಯನ್ನು ಮಾಡಿಕೊಡುವಂತೆ ತಿಳಿಸುತ್ತಾರೆ. ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು ತಮ್ಮ ಸಂಪೂರ್ಣ ಜ್ಞಾನವನ್ನು ಹಾಗೂ ಅದ್ಭುತ ಕಲೆಯನ್ನು ಬಳಸಿಕೊಂಡು ಮೂರ್ತಿಯ ಕೆತ್ತನೆಯನ್ನು ಪೂರ್ಣಗೊಳಿಸುತ್ತಾರೆ. ಏಕಶಿಲಾ ದ್ವಿಮುಖಿ ಶ್ರೀ ಚಾಮುಂಡೇಶ್ವರಿ ದೇವಿ ಅಮ್ಮನವರ ವಿಗ್ರಹವನ್ನ ಮಹಾರಾಜರು ಜೋಗದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ಈಗಿನ ತ್ರಿಶೂಲವಿರುವ ಸ್ಥಳದಲ್ಲಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಯೋಜನೆಯನ್ನು ಪ್ರಾರಂಭಿಸುತ್ತಾರೆ. ಚಮತ್ಕಾರ ಎಂಬಂತೆ ಜಲವಿದ್ಯುತ್ ಕೇಂದ್ರ ಯೋಜನೆಯು ಕ್ರಿಸ್ತಶಕ 1947 ಡಿಸೆಂಬರ್ನಲ್ಲಿ, ಅಂದರೆ ಕೇವಲ 8 ವರ್ಷಗಳಲ್ಲಿ ಸಂಪೂರ್ಣವಾಗುತ್ತದೆ. 1948 ಜನವರಿ 30ರಂದು ಸದರಿ ಜಲವಿದ್ಯುತ್ ಕೇಂದ್ರ ಯೋಜನೆಯನ್ನು ರಾಜ್ಯಕ್ಕೆ ಸಮರ್ಪಿಸಲು ಸಿದ್ಧತೆಯನ್ನು ಮಾಡಲಾಗಿರುತ್ತದೆ. ಆದರೆ 1948 ಜನವರಿ 30ರಂದು ಮಹಾತ್ಮ ಗಾಂಧೀಜಿಯವರ ಹತ್ಯೆಯಾದ ಕಾರಣ ಈ ಜಲವಿದ್ಯುತ್ ಕೇಂದ್ರ ಯೋಜನೆಯನ್ನು ಪ್ರಾರಂಭಿಸುವುದನ್ನು ಮುಂದೂಡಲಾಗುತ್ತದೆ. ವಿದ್ಯುತ್ ಎಂಬುದು ಗಮನಾರ್ಹವಾಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ ಬೆಳಕನ್ನು ನೀಡುತ್ತಾ ವಿದ್ಯಾದೇವತೆಯಾಗಿದ್ದಾರೆ.
ಸರಸ್ವತಿಯಾಗಿದ್ದಾರೆ. ಇಂದಿನ ದಿನಗಳಲ್ಲಿ ಕೈಗಾರಿಕೆಗಳಿಗೆ ಬೇಕಾದ ವಿದ್ಯುತ್ತನ್ನು ನೀಡುತ್ತಾ ದುಡಿಯುವ ಕೈಗಳಿಗೆ ಲಕ್ಷ್ಮೀ ಸ್ವರೂಪವಾಗಿದ್ದಾರೆ. ಇಡೀ ರಾಜ್ಯಕ್ಕೆ ಬೆಳಕನ್ನು ನೀಡುತ್ತಾ ನಮ್ಮೆಲ್ಲರನ್ನು ರಕ್ಷಣೆ ಮಾಡುವ ದುರ್ಗಾದೇವಿಯಾಗಿ ನೆಲನಿಂತು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದಾರೆ. ಈ ರೀತಿಯ ದೇವಿಯ ವಿಗ್ರಹವು ಪ್ರಪಂಚದಲ್ಲಿ ಎಲ್ಲಿಯೂ ಕಾಣಸಿಗುವುದಿಲ್ಲ ಹಾಗೂ ಭಾರತ ದೇಶದಲ್ಲಿಯೂ ಬೇರೆಲ್ಲಿಯೂ ಕಾಣಸಿಗದ ಅಪರೂಪದ ವಿಭಿನ್ನ ಕಲಾತ್ಮಕ ಶಿಲ್ಪವಾಗಿದೆ ಎಂಬುದೇ ಹೆಮ್ಮೆಯ ವಿಷಯವಾಗಿದೆ. ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟ ಮಹಾನುಭಾವ ರಾಷ್ಟ್ರಪಿತರ ಹೆಸರನ್ನೇ ಈ ಯೋಜನೆಗೆ ಇಡಲಾಗಿದೆ. ಕ್ರಿಸ್ತಶಕ 1949 ಫೆಬ್ರವರಿ 7ರಂದು ರಾಜ್ಯ ರಾಷ್ಟ್ರಕ್ಕೆ ಸಮರ್ಪಿಸಲಾಗುತ್ತದೆ. ಅಂದಿನಿಂದ ಇಂದಿನವರೆಗೂ ಈ ಯೋಜನೆಯಿಂದ ರಾಜ್ಯಕ್ಕೆ ಶೇಕಡವಾರು 33% ಭಾಗದಷ್ಟು ವಿದ್ಯುತ್ತನ್ನು 24 ಪೈಸೆಗಳಿಗೆ ತಯಾರಿಸಿ ರಾಜ್ಯದ ಜನರ ವಿದ್ಯುತ್ ಬೇಡಿಕೆಯನ್ನು ನೀಗಿಸುತ್ತಿದೆ. ವಿಶೇಷವೆಂದರೆ ಈ ಬೆಲೆಗೆ ಇಡೀ ಪ್ರಪಂಚದ ಯಾವುದೇ ಭಾಗದಲ್ಲಿಯೂ ವಿದ್ಯುತ್ ತಯಾರಾಗುವುದಿಲ್ಲ. ಇಂತಹ ಮಹಾನ್ ಶಕ್ತಿ ದೇವತೆ ಇಲ್ಲಿ ನೆಲ ನಿಂತು ಇಡೀ ರಾಜ್ಯವನ್ನೇ ಬೆಳಗುತ್ತಿರುವ, ಸರ್ವರನ್ನು ರಕ್ಷಣೆ ಮಾಡುತ್ತಿರುವ ಏಕಶಿಲಾ ದ್ವಿಮುಖಿ ಶ್ರೀ ಚಾಮುಂಡೇಶ್ವರಿ ದೇವಿ ಅಮ್ಮನವರು ಎಲ್ಲರನ್ನೂ ಕಾಪಾಡುತ್ತಿದ್ದಾರೆ. ಸ್ನೇಹಿತರೆ, ಜೋಗ ಜಲಪಾತದ ಅದ್ಭುತ ದೃಶ್ಯಗಳು ಮತ್ತು ಪ್ರಕೃತಿಯ ಅದ್ಭುತ ತಾಣಗಳ ದೃಶ್ಯಗಳನ್ನ ವಿಡಿಯೋದ ಕೊನೆಯವರೆಗೂ ನೋಡಿ.
ವಿದ್ಯುತ್ ಯೋಜನೆ ಪವರ್ ಪ್ಲಾಂಟ್ ಆರಂಭವಾಯಿತು. ಮಹಾರಾಜರ ಶ್ರದ್ಧೆ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ದೃಷ್ಟಿಕೋನವು ಕರ್ನಾಟಕದ ಪ್ರಗತಿಗೆ ದಾರಿ ಮಾಡಿಕೊಟ್ಟವು. ಇಂದಿನ ಜೋಗ್ ಜಲಪಾತ ಮತ್ತು ಏಕಶಿಲಾ ದ್ವಿಮುಖಿ ಶ್ರೀ ಚಾಮುಂಡೇಶ್ವರಿ ದೇವಿ ಅಮ್ಮನವರ ದೇವಸ್ಥಾನ ನಂಬಿಕೆಯ ಶಕ್ತಿಯ ಪ್ರತೀಕವಾಗಿದೆ. ಇದು ಭಕ್ತಿಯ ದಾರಿ. ಈ ವಿಡಿಯೋ ನಿಮ್ಮ ಮನಮುಟ್ಟಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರತಿ ಹೆಜ್ಜೆ ಭಕ್ತಿಯಿಂದ ಕೂಡಿದೆ. ಪ್ರತಿ ನೋಟ ಶ್ರದ್ಧೆಯ ಚಿಹ್ನೆ. ನೀವು ಭೇಟಿ ನೀಡಿದರೆ ಹೃದಯ ತುಂಬಿ ಬರುತ್ತದೆ. ನಾನು ವಿಡಿಯೋ ಮಂಜು. ಮತ್ತೆ ಭೇಟಿ ಮಾಡೋಣ ಇಂತಹ ಪ್ರಸಿದ್ಧ ತಾಣಗಳಲ್ಲಿ.